ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಡೀಟೇಲ್ಸು ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ. ಹಾಗೆ ಈ ನಂಬರ್ಗೆ ಕರೆ ಮಾಡೋಕೆ ಹೋಗ್ಬಿಡಿ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನೀವು ಗಾಡಿ ಫೋಟೋಸ್ ಮಾತ್ರ ಕಳಿಸಿ, ಓಕೆನಾ? ಮತ್ತು ಸುಮ್ಮನೆ ಕರೆ ಮಾಡೋಕೆ ಹೋಗ್ಬೇಡಿ, ನಾವು ಫೋನ್ ಕೂಡ ರಿಸೀವ್ ಮಾಡೋಲ್ಲ, ಹಾಗಾಗಿ ಹೇಳ್ತಿದ್ದೀವಿ. ನಿಮಗೆ ಗಾಡಿ ಓನರ್ ನಂಬರ್ ಬೇಕಾದರೆ ನಿಮಗೆ ಮುಂದೆ ಸಿಗುತ್ತೆ, ಗಾಡಿ ಡೀಟೇಲ್ಸ್ ಎಲ್ಲ ಸಹ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಓನರ್ದು ಅಂದ್ಕೊಂಡು ತುಂಬ ಜನ ಕಾಲ್ ಮಾಡ್ತಿದ್ದೀರಾ, ಇದು ಓನರ್ ನಂಬರ್ ಆಗಿರೋದಿಲ್ಲ. ಮತ್ತೆ ಹೇಳ್ತಿದ್ದೀನಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ, ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ omni ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಈ ಗಾಡಿ ಓನರ್ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಎಲ್ಲ ಒಂದು ಡೀಟೇಲ್ಸ್ ಇರೋಂಥ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ವೀಡಿಯೋನ ಸ್ಕಿಪ್ ಮಾಡ್ದೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಇವಾಗ ಸ್ಕ್ರೀನ್ ಮೇಲೆ ಸಹ ನಿಮಗೆ ರೆಡ್ ಕಲರಲ್ಲಿ ಮೊಬೈಲ್ ನಂಬರ್ ಸಹ ಬರ್ತಿರುತ್ತೆ. ಅದು ಇದು ಗಾಡಿಯವ್ರದ್ದು ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರನ್ನೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
omni ಕಳಿಸಿದ್ರಲ್ಲ,
ಹೌದು ಹೌದು ಸರ್.
ಅದು ಮಾಡಲ್ ಎಷ್ಟು ಸರ್?
ಅದು 2015 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ಹ್ಞೂ, ಎರಡನೇ ಓನರ್ ಸರ್.
ಓಕೆ, ಈಗ ನಿಮ್ಮ ಹೆಸರಿಗೆ ಇದೆಯಾ ಆಲ್ರೆಡಿ ಎಲ್ಲ ಎರಡನೇ ಓನರು?
ಹೌದು ಸರ್, ಶೇಖ್ ಸವಲ್ ಅಂತೇಳಿ.
ಓಕೆ ಓಕೆ, ಎಷ್ಟು ಓಡಿಸ್ಯಾರ ಗಾಡಿ?
ಅದು 1,60,000 ಚಿಲ್ಲರೆ ಓಡೈತೆ ರೀ.
ಹಾಂ ಹಾಂ, ಪೆಟ್ರೋಲ್ ಒಂದೇನಾ LPG ಇದೆಯಾ ಸರ್?
ಇಲ್ಲ ಇಲ್ಲ, ಪೆಟ್ರೋಲ್ ಒಂದೇ ರೀ.
ಹ್ಞೂ, ಎಷ್ಟು ಬರುತ್ತೆ ಸರ್ ಮೈಲೇಜು?
ಅದು ಒಂದು 17 18 ಬರ್ತೈತೆ ರೀ.
118?
ಹೌದು ಹೌದು ರೀ.
Okay sir, FC insurance running ಇದೆಯಾ?
ಎಲ್ಲ ಐತೆ ರೀ, ಎಲ್ಲ ರನ್ನಿಂಗ್ ಐತೆ ರೀ.
ಹ್ಞೂ, ಏನು ಎಷ್ಟು ಇನ್ಸೂರೆನ್ಸ್ ಇನ್ನು ಎಷ್ಟು ದಿನ ಇದೆ?
ಇನ್ಸೂರೆನ್ಸ್ ಐತೆ, ರನ್ನಿಂಗ್ ಐತೆ ರೀ.
ಓಕೆ, ಟೈರ್ ಎಷ್ಟು ಪರ್ಸೆಂಟ್ ಇದಾವೆ?
ಹ್ಞೂ, ಎಲ್ಲ ಹೊಸವು ಸೀಲ್ ಟೈರ್ ರೀ. ನಾಲ್ಕು ನಾಲ್ಕು ಹೊಸವು ಅದಾವೆ ರೀ.
ನಾಲ್ಕು ಹೊಸ ಇದಾವಾ? ಸ್ಟೆಪ್ನಿ?
ಸ್ಟಪ್ನಿ ಎಲ್ಲ ಐತೆ ರೀ.
ಓಕೆ ಓಕೆ, ಗಾಡಿ ಈಗ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ ರೀ, ಒಳ್ಳೆ ಸೂಪರ್ ಐತಿ, ಎಲ್ಲಿ ಟಚಿಂಗ್ ಇಲ್ಲ, ಸ್ಕ್ರಾಚ್ ಇಲ್ಲ.
ಹಾಂ,
ಚೆನ್ನಾಗೈತೆ ಗಾಡಿ.
ಹ್ಞೂ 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 ಇದು ಇಂಜಿನ್ ಯಾವ್ದು ಬರುತ್ತೆ ಸರ್? ಇದು MP5 ಏನು ಕಾರ್ಪೆಟ್ರಾ?
MP5 ರೀ, ಕಾರ್ಪೆಟ್ರ್ ಏನಲ್ಲ.
MP5?
ಹೌದು ಹೌದು ರೀ.
ಓಕೆ, 5 ಸೀಟ್ರಾ 5 ಸೀಟ್ರಾ?
ಹಾಂ, 5 ಸೀಟ್ರ್ ರೀ.
5 ಸೀಟ್ರಾ?
ಇಲ್ಲ, ಅದು 5 ಸೀಟ್ರನ್ 8 ಸೀಟ್ರ್ ಇರ್ಬೇಕು ರೀ, ನಮಗೆ ಗೊತ್ತಿಲ್ಲ, ನಮ್ಮ ಮಾವನ ಗಾಡಿ.
ಹಾಂ ಹಾಂ,
ಒಂದು ಸಲ ಕನ್ಫರ್ಮ್ ಮಾಡ್ಕೊಂಡು ಹೇಳಂದ್ರೆ ಹೇಳ್ತೀನಿ ರೀ.
ಇರಲಿ, ಏನು ತೊಂದರೆ ಇಲ್ಲ. ಈಗ ಡೈರೆಕ್ಟಾಗಿ ನೀವು ತಿಳ್ಕೊಂಡಿರಿ, ನಾವು ಈಗ ಯೂಟ್ಯೂಬಲ್ಲಿ ಹಾಕಿದಾಗ ನಿಮಗೆ ಫೋನ್ ಮಾಡ್ತಾರಲ್ಲ, ಅವಾಗ ಬೇಕಾದ್ರೆ ನೀವು ಹೇಳಂತೆ ಅವರಿಗೆ.
ಹಾಂ ರೀ. ಆಯ್ತು ಆಯ್ತು ಹೇಳಿರಿ.
ಓಕೆ, ಗಾಡಿ ಇರೋದೆಲ್ಲಿ ಇವಾಗ?
ತೆಕ್ಕಲಕೋಟೆ ರೀ, ಸಿರುಗುಪ್ಪ ತಾಲೂಕು, ಡಿಸ್ಟಿಕ್ ಬಳ್ಳಾರಿ.
ಬಳ್ಳಾರಿ ಡಿಸ್ಟಿಕ್ಕು.
ಹಾಂ, ಸಿರುಗುಪ್ಪ ತಾಲೂಕು.
ಹಾಂ, ಸಿರುಗುಪ್ಪ ತಾಲೂಕು.
ಹಾಂ, ತೆಕ್ಕಲಕೋಟೆ ರೀ.
ಯಾವುದು, ತಗಲಿಕೋಟೆ?
ಹಾಂ, ತೆಕ್ಕಲಕೋಟೆ ಅಂತೇಳಿ.
ತೆಕ್ಕಲಕೋಟೆನಾ?
ಹೌದು ಹೌದು ರೀ.
ಸರಿ, ಸಿರುಗುಪ್ಪದಿಂದ ಎಷ್ಟು ದೂರ ಆಗುತ್ತೆ ಸರ್ ಅಲ್ಲಿಗೆ?
ಹ್ಞೂ, 10 ಕಿಲೋಮೀಟ್ರ್ ಆಗುತ್ತೆ ರೀ.
10 ಕಿಲೋಮೀಟ್ರ್. ಬಳ್ಳಾರಿಯಿಂದ ಆದರೆ?
ಹಾಂ, 45 ಕಿಲೋಮೀಟ್ರ್.
ಹ್ಞೂ ಹ್ಞೂ ಸರಿ ಸರ್, ಏನು ಹೇಳ್ತೀರಾ ಗಾಡಿ ರೇಟ್ ಅದಕ್ಕೆ?
ಅವರು 2.75 ಹೇಳ್ತಾರೆ ರೀ, ಬಂದರೆ ಒಂದು ರೇಟ್ ಮಾಡಿ ಕೊಟ್ಬಿಡ್ತಾರೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ.
2.75.
ಹ್ಞೂ.
2015ರದ್ದು, ಸೆಕೆಂಡ್ ಓನರಾ?
ಹೌದು ಹೌದು ರೀ.
ಪೆಟ್ರೋಲ್ ಒಂದು, LPG ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಓನ್ಲಿ ಪೆಟ್ರೋಲ್ ಗಾಡಿ ಮಾಡೋದು.
ಓಕೆ ಓಕೆ, ಏನು ಇನ್ನೊಂದು ರೇಟ್ ಏನಾದರೂ ಹೇಳ್ತೀರಾ ಏನು ಅದೇ ಫೈನಲ್ ಮಾಡ್ತೀರಾ ಹಿಂಗೆ?
ಇಲ್ಲ ಇಲ್ಲ, ಹಂಗೇನಿಲ್ಲ ರೀ, ಬಂತಲ್ಲ ಒಂದು ಸ್ವಲ್ಪ 10 ಆಗಲ್ಲ, ಇನ್ನೂ 5 ಜಾಸ್ತಿ ಕಡಿಮೆ ಆಗಲಿ ಮಾಡ್ಬೋದು ರೀ.
ಹಾಂ ಹಾಂ ಅಲ್ಲ, ಜಾಸ್ತಿ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡ್ಬೇಕು ನೀವು.
ಹಂಗೇನಿಲ್ಲ ರೇಟ್. ಇಲ್ಲ, ಜಾಸ್ತಿ ಏನಿಲ್ಲ ರೀ, ಅಷ್ಟು ಕಡಿಮೆ.
ಹಾಂ.
ಒಂದು 10ರಿಂದ 15 ಸಾವಿರ ತನಕ ಕಡಿಮೆ ಮಾಡಿ ಕೊಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಕುಂತ್ಕೊಂಡು ಮಾತಾಡಿದ್ರೆ ಆ ಕಡೆ ಒಂದು 5,000 ಆ ಕಡೆ ಈ ಕಡೆ ಆಗ್ಬೋದು.
ಹ್ಞೂ ಸರಿ ಸರ್.
ಹಾಗೇನಿಲ್ಲ, ಒಂದು ಇಷ್ಟೇ ಅಂತ ಫಿಕ್ಸ್ ಏನಿಲ್ಲ ರೀ.
ಹಾಂ.
ಒಂದು ರೇಟ್ ಮಾಡಿ ಕೊಟ್ಬಿಡೋದು.
ಓಕೆ, ಲೋನ್ ಗೀನ್ ಇಲ್ಲಲ್ಲ?
ಇಲ್ಲ ಇಲ್ಲ ರೀ.
ಹ್ಞೂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಅದು ಐತ್ರಿ, ಹಿಂದೆ ಮುಂದೆ ಬಂಪರ್ ಐತ್ರಿ, ಮೇಲೆ ಕ್ಯಾರಿಯರ್ ಐತ್ರಿ.
ಹಾಂ ಹಾಂ.
ಗಾಡಿಗೆ ಇವಾಗ 1 ರೂಪಾಯಿ ಖರ್ಚು ಇಡೋಂಥ ಅವಶ್ಯಕತೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆಯಿಲ್ ಚೇಂಜ್ ಗಿಲ್ ಚೇಂಜ್ ಎಲ್ಲ ಕಂಡೀಷನ್ ಮಾಡಿ ವ್ಯಾಪಾರಕ್ಕೆ ಹೋಗೋದು ರೀ, ಕಂಡೀಷನ್ ಮಾಡ್ಸ್ಕೊಂತಾರೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ನೀಟಾಗಿದೆಯಾ?
ಎಲ್ಲ ನೀಟ್ ಐತ್ರಿ, ಚೆನ್ನಾಗೈತಿ.
ಹ್ಞೂ, ಸರ್ಟಿಫಿಕೇಟ್ ಏನಾದರೂ ಹಾಕ್ಸಿದಾರಾ ಸಿಸ್ಟಮ್ಮು?
ಇಲ್ಲ, ಟೇಪ್ ಟೇಪ್ ಹಾಕ್ಸ್ಯಾರ ರೀ.
ಆಯ್ತಾ?
ಐತ್ರಿ, ಟೇಪ್ ಗೀಪ್ ಎಲ್ಲ ಐತ್ರಿ.
ಹ್ಞೂ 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 ಸರಿ ಸರ್, ಆಯ್ತು. ಇವಾಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಹೌದು ರೀ, ಇದೇ ನಂಬರ್.
ಸರಿ ಸರ್, ಆಯ್ತು. ಯೂಟ್ಯೂಬಲ್ಲಿ ಇದೇ ನಂಬರ್ ಹಾಕಿ ನೋಡಿ, ಓಕೆನಾ?
ಹ್ಞೂ, ಓಕೆ ಸರ್, ಓಕೆ.
ಓಕೆ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬಿಡಿ ವೀಕ್ಷಕರೇ, ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಕಳಿಸೋದನ್ನು ಮರಿಬೇಡಿ. ನಿಮ್ಮದೇ ಅಂತಲ್ಲ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾವುದೇ ಗಾಡಿ ಸೇಲ್ಗಿದ್ರೂ ಆರಾಮಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you.